ಓಂ ಗುರವೇ ಸರ್ವಲೋಕಾನಾಂ ವಿಷಜೇವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಾವು ಪ್ರತಿಯೊಂದು ವಾರದ ಭವಿಷ್ಯದಲ್ಲಿ ವಾರದ ಭವಿಷ್ಯದಲ್ಲಿ ಏನೇನು ಇನ್ಕ್ಲೂಡ್ ಆಗಿದೆ, ಹಾಗೆ ಯಾವ ಯಾವ ಗ್ರಹಗಳ ಬದಲಾವಣೆ ಆಗಿದೆ, ಯಾವ ವಾರದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ರಾಶಿ ಫಲ ಯಾರಿಗೆ ತುಂಬ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಯಾರಿಗೆ ವಿಶೇಷವಾಗಿರ್ತಕ್ಕಂಥ ಲಭ್ಯಗಳು, ಹಾಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದಿರುತ್ತೆ, ಯಾವ ಒಂದು ಸಮಸ್ಯೆಗಳು ಕಾಡುತ್ತೆ ಅಂತಕ್ಕಂಥದ್ದು ಪ್ರೀ ಡಿಟರ್ಮೈನ್ ಪ್ರತಿಯೊಂದು ಜಾತಕದಲ್ಲಿರ್ತಕ್ಕಂಥದ್ದಿರುತ್ತೆ. ವಾರದಲ್ಲಿ ಚಂದ್ರನ ಸ್ಥಾನ ನೋಡ್ಕೊಳ್ತಕ್ಕಂಥದ್ದು, ಹಾಗೆ ಯಾವ ಬದಲಾವಣೆ ಆಗಿದೆ, ಏನು ವಿಶೇಷತೆ ಇರುತ್ತೆ, ಇಂದಿನಂತೆ ಇಂದಿನ ವಾರದಂತೆ ಎಂದಿಗೂ ಕೂಡ ಇರುತ್ತಾ, ಇವೆಲ್ಲ ವಿಚಾರಗಳನ್ನ ಕೊಡ್ತಕ್ಕಂಥದ್ದು ವಾರದ ಭವಿಷ್ಯ. ವಿಶೇಷವಾಗಿ ಕ್ರೋಧಿನಾಮ ಸಂವತ್ಸರ ಉತ್ತರಾಯಣ ಜ್ಯೇಷ್ಠ ಮಾಸ ಶುಕ್ಲ ಪಕ್ಷ ಇರ್ತಕ್ಕಂಥದ್ದು ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು, ಯಾರಿಗೆ ವಿಶೇಷತೆ ಇರ್ತಕ್ಕಂಥದ್ದು ವಾರ ನೋಡ್ಕೊಂಬರ್ತಕ್ಕಂಥ ಸಮಯ. ನೋಡಿ, ಮೊದಲು ಗ್ರಹಗಳ ಸ್ಥಿತಿಗತಿಗಳು, ಚಂದ್ರನ ಸ್ಥಾನ ಇವೆಲ್ಲವನ್ನ ವೀಕ್ಷಣೆಯನ್ನ ಮಾಡಬೇಕಾಗುತ್ತೆ. ಚಂದ್ರ ಈ ಒಂದು ವಾರದಲ್ಲಿ ಮಿಥುನ ರಾಶಿಯಿಂದ ಹಿಡಿದು ಕನ್ಯಾ ರಾಶಿವರೆಗೂ ಪ್ರವೇಶದ ಕಾಲ. ಹಾಗೆ ಕುಜ ಸ್ವಸ್ಥಾನದಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ನೋಡಿ, ಶುಕ್ರ, ಗುರು, ಸೂರ್ಯ, ಹಾಗೆ ಬುಧ. ಶುಕ್ರ ಕೂಡ ಅಸ್ತಂಗತನಾಗಿದ್ದಾನೆ. ಗುರು ಸಹಿತವಾಗಿ ಅಸ್ತಂಗತವನ್ನ ತ್ಯಾಗ ಮಾಡಿ ಮೌಢ್ಯ ತ್ಯಾಗದಿಂದ ಬಹಳ ಒಳಪನ್ನ ಬೀರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿದ್ದಾನೆ. ಶುಕ್ರ ಸಹಿತವಾಗಿ ಅಸ್ತಂಗತ, ಬುಧ ಸಹಿತವಾಗಿ ಅಸ್ತಂಗತನಾಗಿದ್ದಾನೆ. ಆದರೆ ಹನ್ನೆರಡನೇ ತಾರೀಕು ಶುಕ್ರ ವೃಷಭ ರಾಶಿಯಿಂದ ಸ್ವಸ್ಥಾನದಿಂದ ಮಿಥುನ ರಾಶಿಗೆ ಧನಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಆ ರಾಶಿಯಿಂದ ಧನಸ್ಥಾನಕ್ಕೆ ಹೋಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಇಲ್ಲ ಮಿಥುನ ರಾಶಿ ಸ್ವಲ್ಪ ಮಿಶ್ರ ಫಲಗಳಿರ್ತಕ್ಕಂಥದ್ದು ಶುಕ್ರನಿಗೆ ನಾವು ನೋಡ್ತಕ್ಕಂಥದ್ದಿರುತ್ತೆ. ಹಾಗೆ ಕೇತು ಯಥಾಸ್ಥಿತವಾಗಿ ಸ್ಥಿತವಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯಲ್ಲಿ, ಶನಿ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾರೆ. ಹಾಗೆ ರಾಹು ಮೀನರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಇದು ಗ್ರಹಗಳ ಸ್ಥಿತಿಗತಿಗಳದ್ದು. ಓ ಕೊನೆಯಲ್ಲಿ ಅಂದ್ರೆ ಈ ವಾರದ ಕೊನೆಯಲ್ಲಿ ಸೂರ್ಯ ಮತ್ತೆ ಬುಧ ವೃಷಭ ರಾಶಿಯಿಂದ ಸ್ವಸ್ಥ ಅಂದ್ರೆ ಮಿಥುನ ರಾಶಿಗೆ ಪ್ರವೇಶ, ಬುಧ ಸ್ವಸ್ಥಾನಕ್ಕೆ ಅಧಿಪತಿ ಆಗ್ತದೆ. ಶುಕ್ರ ಮತ್ತೆ ಬುಧ ಲಕ್ಷ್ಮೀ ಮಂಗಳ ಯೋಗ ಅಂತ ಕೂಡ ನೋಡಿದ್ವಿ. ಹಾಗೆ ಸೂರ್ಯ ಬುಧ ಆದಿತ್ಯ ಯೋಗ ಅದು ಸರ್ವೇ ಸಾಮಾನ್ಯವಾಗಿ ಕ್ರಿಯೇಟ್ ಆಗಿದೆ. ಈಗಲೂ ಕೂಡ ಸೂರ್ಯ ಬುಧ ಇದ್ದಾಗೆಲ್ಲ ಕೂಡ ಸೂರ್ಯ ಬುಧಾದಿತ್ಯ ಯೋಗ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಬುಧ ಮತ್ತು ಶುಕ್ರನ ಸಂಗಮ ಇದ್ದಾಗಲೂ ಕೂಡ ಲಕ್ಷ್ಮೀನಾರಾಯಣ ಯೋಗ ಅಂತ ಕೂಡ ಕರಿತೀವಿ. ಈ ಒಂದು ಅಭಿವೃದ್ಧಿ ಅಂದ್ರೆ ಈ ಒಂದು ಕಂಜಕ್ಷನ್ಸ್ ಯಾರಿಗೆ ಬಹಳಷ್ಟು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡುತ್ತೆ ಅಂತಕ್ಕಂಥದ್ದು ನೋಡ್ಕೊಂಬರೋಣ. ಮೊದಲು ಹಾಗೆ ಚಂದ್ರನ ಸ್ಥಾನವನ್ನ ಈಗಾಗಲೇ ಹೇಳಿದಾಗೆ ಚಂದ್ರ ಯಾವ ನಕ್ಷತ್ರಗಳಲ್ಲಿ ಅದು ಹೋಗ್ತಕ್ಕಂಥದ್ದು ನೋಡೋದಾದ್ರೆ ಮೊದಲು ಪುನರ್ವಸು ನಕ್ಷತ್ರ, ಹಾಗೆ ಪುಷ್ಯ ನಕ್ಷತ್ರ ಶನಿಯ ನಕ್ಷತ್ರದಲ್ಲಿ, ಆಶ್ಲೇಷ ನಕ್ಷತ್ರ ಬುಧನ, ಮಖ ನಕ್ಷತ್ರ ಕೇತು, ಹಾಗೆ ಪೂರ್ವ ಪಾಲ್ಗುಣಿ ಅಂದರೆ ಪುಬ್ಬ ನಕ್ಷತ್ರ ಶುಕ್ರ, ಹಾಗೆ ಉತ್ತರ ಪಾಲ್ಗುಣಿ ನಕ್ಷತ್ರ ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ ಚಂದ್ರ. ಅಂದರೆ ಕಾಲಪುರುಷ ಕುಂಡಲಿಯನ್ನು ವೀಕ್ಷಣೆಯನ್ನು ಮಾಡಿದಾಗ ಮೂರನೇ ಸ್ಥಾನ ನಾಲ್ಕು, ಹಾಗೆ ಪಂಚಮ ಸ್ಥಾನ ಆರರ ಸ್ಥಾನದ ಫಲಗೆ ನಿರ್ಣಯವನ್ನು ಕೊಡ್ತಾನೆ. ನೋಡಿ, ಮೂರು ಪ್ರಯತ್ನದ ಸ್ಥಾನ, ನಾಲ್ಕು ಕುಟುಂಬ ಮನೆಯ ಸ್ಥಾನ ಅಂತ ಕೂಡ ನೋಡಿದ್ವಿ. ಹಾಗೆ ಪಂಚಮ ಸ್ಥಾನ ಡಿಸೈರ್ ಆರೋಗ್ಯದ ಸ್ಥಾನ ಅಂತ ನೋಡಿದ್ವಿ. ಹಾಗೆ ಷಷ್ಠ ಸ್ಥಾನ ಕೆಲಸ, ಸಾಲ, ರೋಗಬಾಧೆ ಇವೆಲ್ಲವನ್ನ ನೋಡ್ತಕ್ಕಂಥದ್ದು ನಾವು ನೋಡ್ತೀವಿ. ಯೂಶಲಿ ಈ ಚಂದ್ರ ಈ ಮನೆಗಳಲ್ಲಿ ಅದು ಹೋಗ್ಬೇಕಾದ್ರೆ ಈ ಫಲಾನುಗಳನ್ನು ನಿರ್ಣಯ ಆಗ್ತಕ್ಕಂಥದ್ದು ನಾವು ನಕ್ಷತ್ರದ ಮೂಲಕ ತಿಳ್ಕೊಳ್ತಕ್ಕಂಥ ಸಂದರ್ಭ. ಹಾಗೆ ಮೊದಲ ಒಂದು ರಾಶಿ ಮೇಷರಾಶಿಯ ಒಂದು ಫಲಾನುಫಲಗಳು ಹೇಗಿರುತ್ತೆ. ಮೇಷರಾಶಿಯಲ್ಲೇ ಕುಜನಿದ್ದಾನೆ ನೋಡಿ. ಒಂದು ರೀತಿಯಾಗಿ ರಾಶಿಯ ಅಧಿಪತಿ ರಾಶಿಯಲ್ಲಿ ಸ್ಥಿತವಾಗಿದ್ದಾಗ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಕಾಲ, ಇವೆಲ್ಲ ರಾಜಯೋಗವಿರ್ತಕ್ಕಂಥ ಕಾಲಗಳು. ಹಾಗೆ ಇಲ್ಲಿ ಸ್ಥಾನಮಾನಗಳನ್ನು ಧನಸ್ಥಾನದಲ್ಲಿ ಹೆಚ್ಚು ಗ್ರಹಗಳಿದೆ, ಯಥಾಸ್ಥಿತವಾಗಿ ಅಭಿವೃದ್ಧಿ ಕಾರ್ಯಗಳು ನಡೀತಕ್ಕಂಥದ್ದೇ ಜಾಸ್ತಿ ಇದೆ. ಮೇಷರಾಶಿಯವ್ರಿಗೆ ಎಲ್ಲ ಕಾರ್ಯಗಳು ಉತ್ತಮವಾಗಿ ಸಾಕ್ತಕ್ಕಂಥದ್ದಿರುತ್ತೆ. ಜೊತೆಗೆ ಶುಕ್ರ ಸಹಿತವಾಗಿ ತೃತೀಯ ಭಾವಕ್ಕೆ ಹೋಗ್ತದೆ. ತೃತೀಯ ಭಾವ ಕ್ರಿಯೇಟಿವ್ ಫೀಲ್ಡಲ್ಲಿ ಜಾಸ್ತಿ ಮ್ಯಾಕ್ಸಿಮಮ್ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ಪುನರ್ವಸು ನಕ್ಷತ್ರ ಗುರುವಿನ ಆಶೀರ್ವಾದ, ಗುರು ಬಲ ಬಂದಿದೆ ಆಲ್ರೆಡಿ, ಇನ್ನು ಸ್ಟಾರ್ಟ್ ಆಗಿದೆ ನಿಮ್ಮ ಕೆರಿಯರ್ ಮ್ಯಾಕ್ಸಿಮಮ್ ಅದ್ಭುತವಾಗಿ ಪ್ರಾರಂಭ ಅಂತ ನೋಡಿದ್ವಿ. ಮೊದಲ ಒಂದು ಸ್ಥಾನ ಪುನರ್ವಸು ನಕ್ಷತ್ರದಲ್ಲಿ ಆ ಚಂದ್ರ ಚಂದ್ರ ಸ್ಥಿತವಾಗಿರ್ತಕ್ಕಂಥ ನಕ್ಷತ್ರ ಪುಷ್ಯ ನಕ್ಷತ್ರ, ಅದು ಸಹಿತವಾಗಿ ಏಕಾದಶ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆಶ್ಲೇಷ ನಕ್ಷತ್ರ ಬುಧ ಸಹಿತವಾಗಿ ಧನಸ್ಥಾನದಿಂದ ತದನಂತರ ಸ್ವಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಮಖ ನಕ್ಷತ್ರ ಕೇತುವಿನ ನಕ್ಷತ್ರ ಆರರ ಸ್ಥಾನದಲ್ಲಿರ್ತಕ್ಕಂಥದ್ದು, ಪೂರ್ವ ಪಾಲ್ಗುಣಿ ಶುಕ್ರ, ಹಾಗೆ ಉತ್ತರ ಪಾಲ್ಗುಣಿ ಸೂರ್ಯ, ಇವೆಲ್ಲವಾಗಿ ನಿಜವಾಗ್ಲೂ ನಿಮಗೆ ಬ್ಯೂಟಿಫುಲ್ ಡೇಸ್. ನಾನು ಹೇಳಿದಾಗೆ ಅತ್ಯಂತ ಪ್ರಭಾವಶಾಲಿಯಾಗಿ ಈ ಕೆಲಸಗಳು ಆಗ್ತಕ್ಕಂಥದ್ದಿರುತ್ತೆ. ಪ್ರತಿಯೊಂದು ಕೋರ್ಟ್ ಕಚೇರಿಯ ವಿಚಾರ ಆಗಿರ್ಬೋದು, ಜಮೀನಿನ ವಿಚಾರಗಳಾಗಿರ್ಬೋದು, ಅಥವಾ ಏನಾದರೂ ಸಾಲ ಸೌಲಭ್ಯಗಳಾಗಿರ್ಬೋದು, ಕೃಷಿ ಆಧಾರಿತವಾಗಿರ್ತಕ್ಕಂಥ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ವಿಚಾರಗಳು ನಿಮ್ಮ ಅನಿಸಿಕೆ ಅಭಿಪ್ರಾಯಕ್ಕೆ ತಕ್ಕನಾಗಿ ನಡೀತಕ್ಕಂಥದ್ದಿರುತ್ತೆ. ಆದರೆ ಇಲ್ಲಿ ವಿಶೇಷ ರಾಹು ನಕ್ಷತ್ರದಲ್ಲಿ ಸಂಚಾರ ಇಲ್ದಿರೋ ಸಹಿತವಾಗಿ ಗುರುವಿನ ಫಲ ರಾಹು ಕೊಡ್ತಕ್ಕಂಥದ್ದಿರುತ್ತೆ. ಸೊ ನೀವು ಮಾಡ್ತಕ್ಕಂಥದ್ದು ಯಥಾಸ್ಥಿತವಾಗಿ ದುರ್ಗಾ ದೇವಸ್ಥಾನಕ್ಕೆ ಕೆಂಪು ದಾಸವಾಳವನ್ನು ಕೊಟ್ಟು ದುರ್ಗಾ ದೇವತೆಯ ಆರಾಧನೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ. ವಿಶೇಷವಾಗಿರ್ತಕ್ಕಂಥ ಫಲ ಈ ಮೇಷರಾಶಿಯವರಿಗೆ ವಾರ ಸಿಕ್ಬಿಡುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಈ ವಾರದ ಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ವೃಷಭ ರಾಶಿಯಲ್ಲಿ ರಾಶಿಯಾಧಿಪತಿ ಹನ್ನೆರಡರವರೆಗೂ ಇದ್ದಾನೆ. ಸೂರ್ಯ ಅಲ್ಲೇ ಇರ್ತಕ್ಕಂಥದ್ದು ಈ ವಾರದಲ್ಲಿ. ಶುಕ್ರ ಸಹಿತವಾಗಿ ಸ್ವಸ್ಥಾನದಿಂದ ಎರಡರ ಧನಭಾವಕ್ಕೆ ಹೋಗ್ತಾ ಇದ್ದಾನೆ. ವೃಷಭ ರಾಶಿಯವರಿಗೆ ಹಣ ಎರಡರ ಸ್ಥಾನ, ಕುಟುಂಬದ ಮೇಲೆ ಹೊರೆ ಜಾಸ್ತಿ ಆಗ್ತಕ್ಕಂಥದ್ದು ಅಂತ ನೋಡ್ತೀವಿ. ಕುಟುಂಬದವರ ಆಸೆ ಆಕಾಂಕ್ಷೆಗಳನ್ನ ಈಡೇರಿಸ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ವಾರದ ಪ್ರಿಯಾರಿಟಿ ಆಗ್ತದೆ. ಎರಡರ ಸ್ಥಾನ, ಮೂರರ ಸ್ಥಾನ ನಿಮ್ಮ ಪ್ರಯತ್ನ, ನಾಲ್ಕರ ಸ್ಥಾನ ಮನೆಯ ಸ್ಥಾನ, ಹಾಗೆ ಐದರ ಸ್ಥಾನ ಮಕ್ಕಳು ಮತ್ತೆ ಅವರ ಡಿಸೈರು, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕರ್ತವ್ಯ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥದ್ದಿರುತ್ತೆ. ಧನಸ್ಥಾನದಲ್ಲಿ ಶುಕ್ರ, ವಿಶೇಷವಾಗಿ ಧನ ಸಂಪಾದನೆ ಆಗ್ತಕ್ಕಂಥದ್ದು ನಿಧಾನ ಆದರೂ ಪರವಾಗಿಲ್ಲ. ಶುಕ್ರ ಅಸ್ತಂಗತನಾಗಿದ್ದಾನೆ, ಆದರೂ ಸಹಿತವಾಗಿ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಲಾಭವನ್ನು ಸಂಕೇತವಾಗಿ ನೋಡುತ್ತೆ. ಅನ್ವಾಂಟೆಡ್ ಆಗಿ ಖರ್ಚು ಮಾಡ್ದಲ್ಲೇ ಇರ್ತಕ್ಕಂಥದ್ದು ಅಷ್ಟೇ ಕುಜನ ತತ್ವ ಹನ್ನೆರಡರ ಸ್ಥಾನದಲ್ಲಿರೋದ್ರಿಂದ. ಇಲ್ಲಿ ಕುಜನ ತತ್ವದಲ್ಲೂ ಕೂಡ ಯಾವ ಒಂದು ನಕ್ಷತ್ರದಲ್ಲಿ ಚಂದ್ರ ಅದು ಹೋಗ್ತಕ್ಕಂಥದ್ದು ಇರೋದಿಲ್ಲ. ಪುನರ್ವಸು ನಕ್ಷತ್ರ ಗುರು ಸ್ವಸ್ಥಾನದಲ್ಲಿದೆ. ಒಳ್ಳೆಯ ಧರ್ಮ ಕರ್ಮವನ್ನ ಮಾಡಿದ್ರೆ ಮಾತ್ರ ವೃಷಭ ರಾಶಿಯವರಿಗೆ ಅತ್ಯಂತ ಯೋಗವನ್ನ ಕೊಡ್ತಕ್ಕಂಥದ್ದು. ಬುಧಾದಿತ್ಯ ಯೋಗ, ಲಕ್ಷ್ಮೀ ನಾರಾಯಣ ಯೋಗ ಇರ್ತಕ್ಕಂಥ ಒಂದು ಈ ಯೋಗದ ನಿಮ್ಮ ಕೆಲಸ ಕಾರ್ಯಗಳು ಅತ್ಯಂತ ಸುಲಲಿತವಾಗಿ ನಡೀತಕ್ಕಂಥದ್ದು ಇರುತ್ತೆ. ಆರರ ಸ್ಥಾನದ ಅಧಿಪತಿ ಎರಡರ ಭಾವಕ್ಕೆ ಸಂಚಾರದ ಕಾಲವನ್ನು ಮಾಡ್ತಾರೆ. ಸಪ್ತಮಾಧಿಪತಿ ಹನ್ನೆರಡರ ಭಾವದಲ್ಲಿರ್ತಕ್ಕಂಥದ್ದು ಇಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಮನೆಯವರಿಗೋಸ್ಕರ, ನಿಮ್ಮ ಸಂಗಾತಿಗೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ನಿಮ್ಮ ಬಂಧು ಬಾಂಧವರು ಖರ್ಚುಗಳು ಮ್ಯಾಕ್ಸಿಮಮ್ ಸಾಧ್ಯತೆ ಸಾಧ್ಯವಾದಷ್ಟು ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ನೋಡ್ತೀವಿ. ಅಷ್ಟಮಾಧಿಪತಿ ಲಗ್ನದಲ್ಲಿದ್ದಾನೆ ಅಂದ್ರೆ ರಾಶಿಯಲ್ಲಿದ್ದಾನೆ. ಇವೆಲ್ಲ ವಿಚಾರಗಳನ್ನ ತಗೊಂಡಾಗ ಮ್ಯಾಕ್ಸಿಮಮ್ ಖರ್ಚುಗಳ ಪ್ರಮಾಣ ಈ ವಾರದಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಹೊಸದಾಗಿ ಬಂಡವಾಳವನ್ನ ಹಾಕ್ಲಿಕ್ಕೆ ಹೋಗ್ಲಿಕ್ಕೆ ಬೇಡ. ಮಿಕ್ಕ ವಿಚಾರಗಳು ಸಾಧಾರಣವಾಗಿರ್ತಕ್ಕಂಥದ್ದು ನಾವು ನೋಡ್ತೀವಿ. ಸಾಧ್ಯವಾದಷ್ಟು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಯಾರ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಇದ್ದೀರೋ ಈ ವಾರ ಸ್ವಲ್ಪ ತೊಗರಿ ಬೇಳೆ, ಹನುಮಾನ್ ಚಾಲೀಸವನ್ನ ಪಠನೆ ಮಾಡಿ. ನಿಮ್ಮ ವಸ್ತುಗಳ ಮೇಲೆ ಜಾಗರೂಕತೆ ಇರ್ತಕ್ಕಂಥದ್ದು ನೋಡ್ಕೋಬೇಕಾಗುತ್ತೆ. ವೃಷಭ ರಾಶಿಯಲ್ಲಿ ಯಾರಿದ್ದೀರೋ ಸ್ವಲ್ಪ ನಿಮ್ಮ ಯಾವುದಾದ್ರೂ ವಸ್ತುಗಳ ಮೇಲೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಜೊತೆಗೆ ನಾನು ಒಂದು ವಿಶೇಷತೆ, ಇಲ್ಲಿ ಕೃಷಿ ಆಧಾರಿತವಾಗಿರ್ತಕ್ಕಂಥವ್ರು ನಿಮ್ಮ ಯಂತ್ರೋಪಕರಣಗಳ ಬಗ್ಗೆ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಎಲೆಕ್ಟ್ರಾನಿಕ್ಸ್ ಬ್ಯಾಟ್ರಿ ಕದೀತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಜೊತೆಗೆ ಮನೆಯಲ್ಲಿ ಕಳತನ ಆಗ್ತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು, ನಿಗಾ ಇಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಇದರ ಪರಿಹಾರಾರ್ಥವಾಗಿ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ಬಿಡುತ್ತೆ.
ಹಾಗೆ ಮಿಥುನ ರಾಶಿಯ ಈ ವಾರದ ಫಲ, ರಾಶಿ ಅಧಿಪತಿ ಕೊನೆಯಲ್ಲಿ ರಾಶಿಗೆ ಬರ್ತಾ ಇದ್ದಾನೆ. ಹನ್ನೆರಡು ಎಲ್ಲ ಖರ್ಚುಗಳಿತ್ತು, ಹನ್ನೆರಡರ ಅಧಿಪತಿ ಒಂದಕ್ಕೆ ಬರ್ತಾ ಇದ್ದಾನೆ. ನಿಮ್ಮ ಸ್ವತಃ ಪ್ರಿಯಾರಿಟಿಗೋಸ್ಕರ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ದಶಮ ಭಾವದಲ್ಲಿ ರಾಹು ಇದ್ದಾನೆ. ರಾಜಕೀಯ ಪ್ರೇರಿತ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ನೀವು ನೀವು ವ್ಯಯವನ್ನ ಮಾಡ್ತೀರಿ ಅಂತ ಹೇಳುತ್ತೆ. ಆದರೆ ಒಂದು ವಿಚಾರ, ಆರೋಗ್ಯದ ಸ್ಥಿತಿಗತಿಗಳನ್ನ ಮಿಥುನ ರಾಶಿಯವರು ನೋಡ್ಬೇಕಾಗುತ್ತೆ. ಪಂಚಮಾಧಿಪತಿ ನಿಮ್ಮ ಲಗ್ನಕ್ಕೆ ಬರ್ತಾ ಇದ್ದಾನೆ. ಹನ್ನೆರಡರ ಭಾವದಲ್ಲಿರ್ತಕ್ಕಂಥದ್ದು ಐದು ಒಂದು ಐದು ಹನ್ನೆರಡರ ಫಲಗಳನ್ನ ಖರ್ಚುಗಳ ಪ್ರಮಾಣ ವಿಪರೀತ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ಪೂರೈಸಲಿಕ್ಕೋಸ್ಕರ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಆಗುತ್ತೆ. ಲಾಭ ಎಲ್ಲ ಬರ್ತದೆ, ಲಾಭ ಕೂಡ ಮ್ಯಾಕ್ಸಿಮಮ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಪ್ತಮಾಧಿಪತಿ ವಕ್ರ ಅಂದ್ರೆ ಆ ಮೌಢ್ಯ ತ್ಯಾಗವನ್ನ ಮಾಡಿದ್ದಾನೆ. ಖರ್ಚುಗಳ ಪ್ರಮಾಣ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ನೋಡಿ, ಆರ ಅಧಿಪತಿ ಹನ್ನೊಂದರ ಭಾವ, ಕೆಲಸ ಕಾರ್ಯಗಳು ಬರ್ತದೆ, ಎಲ್ಲ ಕೆಲಸಗಳ ಕಾರ್ಯಗಳು ನಡೆಯುತ್ತೆ. ಆದರೆ ಖರ್ಚುಗಳ ಪ್ರಮಾಣ ಹಿಡಿತವನ್ನ ಸಾಧನೆ ಮಾಡಲೇಬೇಕಾಗ್ತದೆ. There is no options. ಮಿಥುನ ರಾಶಿಯವರಿಗೆ ಕೆಲಸ ಕಾರ್ಯಗಳು ಸುಲಲಿತವಾಗಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಆದರೆ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ಬಿಡುತ್ತೆ. ಅದಕ್ಕೆ ಸಾಧ್ಯವಾದಷ್ಟು ಕೂಡ ನೀವು ಮಾಡ್ತಕ್ಕಂಥ ಕೆಲಸ, ಸರಳವಾಗಿ ಮಾಡ್ತಕ್ಕಂಥ ಕೆಲಸ, ಈ ಗುರು ಹಿರಿಯರಿಗೆ ಸಾಧ್ಯವಾದಷ್ಟು ನಿಮ್ಮ ಕೈಲಾದ ಸಹಾಯವನ್ನ ಮಾಡ್ತಕ್ಕಂಥ ಕೆಲಸ ಮಾಡಿ. ಅಥವಾ ರಾಯರ ದೇವಸ್ಥಾನಕ್ಕೆ ಅರಿಶಿಣದ ಪ್ರಧಾನವಾಗಿ ದಾನ ಕೊಡ್ತಕ್ಕಂಥದ್ದು, ಬೂಂದಿಯನ್ನು ಹಂಚತಕ್ಕಂಥ ಕೆಲಸ ಮಾಡಿ, ವಿಶೇಷ ಫಲ ಪ್ರಾತಿನಿಧ್ಯ ಸಿಕ್ಕತಕ್ಕಂಥ ಕೆಲಸ ಬರುತ್ತೆ. ಹಾಗೆ ಕಟಕ ರಾಶಿಯ ಈ ವಾರದ ಫಲ ಹೇಗಿರುತ್ತೆ ನೋಡ್ಕೊಂಬರೋಣ. ಕಟಕ ರಾಶಿಯವರಿಗೆ ವಿಶೇಷವಾಗಿ ಗುರುವಿನ ಲಭ್ಯ, ಗುರುವಿನ ಸ್ಥಾನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ ಸಿಗ್ತಕ್ಕಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ. ರಾಶಿ ಅಧಿಪತಿ ಹನ್ನೆರಡರ ಭಾವದಿಂದ ಮೊದಲು ಸ್ವಲ್ಪ ಕಷ್ಟ ನಷ್ಟಗಳು, ತದನಂತರ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಕ್ಕಂಥದ್ದಿರುತ್ತೆ. ಎರಡರ ದಾವ ಹಾಗೆ ಮೂರರ ಸ್ಥಾನ ವಿಶೇಷ ಖಂಡಿತವಾಗಿ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ನೀವು ನೋಡಬೇಕಾಗುತ್ತೆ. ಹಾಗೆ ಯೋಗಾಧಿಪತಿ ಹತ್ತರ ಭಾವದಲ್ಲಿ ಕುಜನಿದ್ದಾನೆ, ಒಂಬತ್ತರಲ್ಲಿ ರಾಹು. ಇಲ್ಲಿ ಸ್ವಲ್ಪ ರಾಹು ಶಾಂತಿ ಅಗತ್ಯತೆ, ದುರ್ಗಾ ದೇವಸ್ಥಾನವನ್ನ ಭೇಟಿ ಮಾಡ್ತಕ್ಕಂಥದ್ದು ಅಷ್ಟು ಬಹಳ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ಕಟಕ ರಾಶಿಯವರು ಮಾಡ್ತಕ್ಕಂಥದ್ದು ಕೊನೆಯಲ್ಲಿ, ನಾನು ಕೊನೆ ಅಂದ್ರೆ ವಾರದ ಮಧ್ಯಭಾಗದಲ್ಲಿ ಹನ್ನೊಂದರ ಅಧಿಪತಿ ಹನ್ನೆರಡರ ಭಾವಕ್ಕೆ ಬರ್ತಾ ಇದ್ದಾನೆ. ಸಾಧ್ಯ ಇಲ್ಲಿ ಸಂಗಾತಿಗೋಸ್ಕರ ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಅಥವಾ ಒಳ್ಳೊಳ್ಳೆ ಉಡುಗೊರೆಗಳನ್ನ ಕೊಂಡ್ಕೊಳ್ತಕ್ಕಂಥ ಸಾಧ್ಯತೆ ನಿಮ್ಮ ಜಾತಕದಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ದುರ್ಗಾ ದೇವತೆಯ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ದುರ್ಗಾ ದೇವತೆಯ ಆರಾಧನೆ, ದುರ್ಗಾ ಕವಚ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು, ಸಾಧ್ಯವಾದರೆ ಬಿಳಿಯ ವಸ್ತ್ರಗಳನ್ನ ಅಥವಾ ಈ ಕ್ರೀಮ್ ಕಲರ್ ಇರ್ತಕ್ಕಂಥ ವಸ್ತ್ರಗಳನ್ನ ದಾನ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಫಲಾನುಫಲ ಹೇಗಿರುತ್ತೆ ನೋಡೋಣ. ಸಿಂಹರಾಶಿಯವರಿಗೆ ಗಜಕೇಸರಿ ಯೋಗ ಪ್ರಾರಂಭ ಕೂಡ ಆಗ್ತದೆ.
ಗುರು ವಕ್ರ ಅಂದರೆ ಮೌಢ್ಯ ತ್ಯಾಗವನ್ನು ಮಾಡಿದ್ದಾನೆ. ಏಕಾದಶ ಭಾವದಲ್ಲಿ ದಶಮಾಧಿಪತಿ ಏಕ ಭಾವದಲ್ಲಿದ್ದಾನೆ. ಕುಜ ಸಹಿತವಾಗಿ ನಾವು ನೋಡ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿದ್ದಾನೆ. ರಾಹು ಸಹಿತವಾಗಿ ಅಷ್ಟಮ ಸ್ಥಾನದ ಫಲಗಳನ್ನು ಕೊಡುತ್ತೆ. ರಾಹುವಿನ ಸಂಚಾರದಲ್ಲಿ ಚಂದ್ರ ಇರೋದಿಲ್ಲ. ಹನ್ನೆರಡು ಹನ್ನೊಂದರ ಅಧಿಪತಿ ಹನ್ನೆರಡು ಹನ್ನೊಂದು ಹನ್ನೆರಡು ಒಂದು ಎರಡರ ಫಲಗಳನ್ನು ಕೊಡ್ತಕ್ಕಂಥ ಸಾಧ್ಯತೆ. ಹನ್ನೆರಡು ಹನ್ನೊಂದು ಅಂದರೆ ಲಾಭವನ್ನು ಗಳಿಸ್ತೀರಿ, ಖರ್ಚುಗಳ ಪ್ರಮಾಣ ಹಾಗೆ ಇರ್ತಕ್ಕಂಥದ್ದು ಬರುತ್ತೆ. ಜೊತೆಗೆ ನಿಮ್ಮ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತೀರಿ, ಜೊತೆಗೆ ಧನ ಸಂಪಾದನೆ ಕೂಡ ಇರ್ತಕ್ಕಂಥದ್ದು ಇರುತ್ತೆ. ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಡಿಸ್ಟ್ರಕ್ಷನ್ಸ್ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಿಂಪಲ್ ನಾಲೆಡ್ಜ್ ಸಿಂಹರಾಶಿಯವರಿಗೆ ಯಾವ ರೀತಿ ಬಿಸ್ನೆಸ್ಸಲ್ಲಿ ಯಾವ ರೀತಿಯಾಗಿರ್ತಕ್ಕಂಥದ್ದು ಇರುತ್ತೆ. ಸಾಧಾರಣ ಫಲ ಅಂತ ನೋಡಿದ್ವಿ. ಆದರೆ ಕಷ್ಟಪಟ್ಟು ನೀವು ದುಡಿದ್ರೆ ಮಾತ್ರ ಅಭಿವೃದ್ಧಿ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಇಲ್ಲಿ ರಾಶಿ ಅಧಿಪತಿ ರಾಶಿಯಲ್ಲೇ ಸಂಚಾರದ ಕಾಲ ಅಂತ ಕೂಡ ನೋಡಿದ್ವಿ. ಜೊತೆಗೆ ನಿಮ್ಮ ದಶಮ ಭಾವದಲ್ಲಿ ಗ್ರಹಗಳು ಹೆಚ್ಚು ಇದ್ದಾವೆ. ಈ ದಶಮ ಭಾವದಲ್ಲಿ ಗ್ರಹಗಳು ಜಾಸ್ತಿ ಇರೋದ್ರಿಂದ ನಿಮಗೆ ಮೇಲಾಗಿ ಧನಸ್ಥಾನ ಅತ್ಯಂತ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ದಶಮ ಸ್ಥಾನ ಅಂತ ನೋಡಿದ್ವಿ. ದಶಮ ಸ್ಥಾನದಲ್ಲಿ ಯಾವುದೇ ಗ್ರಹ ಇದ್ರೂ ಕೂಡ ಅಲ್ಲಿ ಉತ್ಕೃಷ್ಟವಾದಂಥ ಫಲಗಳನ್ನು ನಿರ್ಣಯ ನೋಡಬೇಕಾಗುತ್ತೆ. ಜೊತೆಗೆ ದಶಮಾಧಿಪತಿ ಏಕಾದಶ ಭಾವದಲ್ಲಿ ಲಾಭ, ಎರಡರ ಸ್ಥಾನದಲ್ಲಿ ನೋಡಿ ಕೇತು ಇರ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೋಸ್ಕರ ಒಂದು ಸ್ವಲ್ಪ ತ್ಯಾಗವನ್ನು ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಾಧ್ಯವಾದಷ್ಟು ನೀವು ವಾರದ ಕೊನೆಯ ಭಾಗದಲ್ಲಿ ಕುಟುಂಬದ ಬಗ್ಗೆ ಅಥವಾ ಹಣಕಾಸಿನ ಬಗ್ಗೆ ಯೋಚನೆ ಆಲೋಚನೆಗಳು ಜಾಸ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ಗಣಪತಿಯ ಆರಾಧನೆಯನ್ನ ಮಾಡ್ಕೊಳ್ಳಿ. ಗಣಪತಿಗೆ ಗರಿಕೆಯನ್ನ ಇಟ್ಟು ಪ್ರಾರ್ಥನೆಯನ್ನ ಮಾಡ್ಕೊಳ್ತಕ್ಕಂಥದ್ರಿಂದ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕನ್ಯಾ ರಾಶಿಯ ಈ ವಾರದ ಫಲ ಹೇಗಿರ್ತಕ್ಕಂಥದ್ದು, ಕನ್ಯಾ ರಾಶಿಯವ್ರಿಗೆ ಏನಾದರೂ ಬದಲಾವಣೆ ಸಿಗ್ತಕ್ಕಂಥದ್ದಿರುತ್ತಾ? ನನ್ನ ಮೊದಲ ಮಾತು ಕನ್ಯಾ ರಾಶಿಯವ್ರಿಗೆ ನೋಡಿ, ಇಲ್ಲಿ ಒಂಬತ್ತರ ಭಾವದಲ್ಲಿ ಮೌಢ್ಯವನ್ನ ನಾವು ನೋಡಿದ್ದೇವೆ ಬುಧನ. ಈಗ ಪ್ರಸ್ತುತವಾಗಿ ಶುಕ್ರ ದಶಮ ಭಾವಕ್ಕೆ ಬರುತ್ತೆ. ಒಂಬತ್ತರ ಅಧಿಪತಿ ಹತ್ತರ ಭಾವದಲ್ಲಿ ಒಂದು ರೀತಿಯಾಗಿ ಪರಿವರ್ತನಾ ಯೋಗ ಪ್ರಾರಂಭ ಅಂತ ನೋಡಿದ್ವಿ. ವಿಶೇಷವಾಗಿರ್ತಕ್ಕಂಥ ರಾಜಯೋಗ. ಆದರೆ ಕನ್ಯಾ ರಾಶಿಯವರು ಕುಜನ ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥದ್ದು ಮರಿಬೇಡಿ. ಕುಜನ ಶಾಂತಿಯನ್ನ ಮಾಡೋದ್ರಿಂದ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗ್ತದೆ. ಸಾಧ್ಯವಾದಷ್ಟು ತೊಗರಿ ಬೇಳೆ ಅಥವಾ ಕೆಂಪು ಕಲ್ಸಕ್ಕರೆ ಆಂಜನೇಯ ದೇವಸ್ಥಾನದಲ್ಲಿ ಕೊಟ್ಟು ಪ್ರಾರ್ಥನೆಯನ್ನ ಮಾಡಿ ಮ್ಯಾಕ್ಸಿಮಮ್ ರಾಜಯೋಗದ ಪರಿವರ್ತನಾ ಕಾಲ. ಜಾಬ್ ಚೇಂಜ್ ಮಾಡ್ತಿದ್ದೀರಾ ಅಥವಾ ಏನಾದರೂ ಬದಲಾವಣೆಯನ್ನ ಮಾಡ್ತಿದ್ದೀರಾ ಕನ್ಯಾ ರಾಶಿಯವರು, go ahead, maximum success rate ಜಾಸ್ತಿ ಇರುತ್ತೆ. ಸಾಧ್ಯವಾದಷ್ಟು ನೀವು ಲಕ್ಷ್ಮೀನಾರಾಯಣ ವೆಂಕಟೇಶ್ವರ ಸಾನ್ನಿಧ್ಯವನ್ನು ಭೇಟಿ ಮಾಡಿ, ಖಂಡಿತವಾಗಿ ನಿಮಗೆ ಒಳ್ಳೆಯ ಫಲಗಳು ಸಿಗುತ್ತೆ. ಹಾಗೆ ತುಲಾರಾಶಿಯವರ ಈ ವಾರದ ಫಲ ಹೇಗಿರುತ್ತೆ? ತುಲಾರಾಶಿಯವರು ದುಡುಕಿದ್ರೆ ಮಾತ್ರ ಸಮಸ್ಯೆ ಜಾಸ್ತಿ ಆಗ್ಬಿಡುತ್ತೆ. ಇಲ್ಲ ಸಾಧಾರಣವಾಗಿ ನಿಮ್ಮ ಕೆಲಸ ಏನಿದೆಯೋ ಯಥಾಸ್ಥಿತವಾಗಿ ಪ್ರೀವಿಯಸ್ ವೀಕಲ್ಲಿ ಏನು ಮಾಡಿದ್ರೋ ಅದೇ ರೀತಿಯಾಗಿ ಈ ವಾರವನ್ನು ಫಲ ನಿರ್ಣಯವಾಗಿ ಮಾಡಿಕೊಂಡು ಕಷ್ಟಪಟ್ಟು ಕೆಲಸ ಮಾಡೋದ್ರಿಂದ ಈಸಿಯಾಗಿ ದುಡ್ಡು ಸಂಪಾದನೆ ಮಾಡ್ತೀರಾ. ಅನ್ಯ ಮಾರ್ಗಗಳನ್ನು ಬಿಟ್ಬಿಡ್ತಕ್ಕಂಥ ಕೆಲಸವನ್ನು ಮಾಡಿ. ಅನ್ಯ ಮಾರ್ಗಗಳಿಂದ ಸಮಸ್ಯೆ ಈಸಿಯಾಗಿ ದುಡ್ಡು ಬರುತ್ತೆ ಅಂತಕ್ಕಂಥದ್ದನ್ನು ಬಿಟ್ಟು ಕಷ್ಟಪಟ್ಟು ದುಡಿದ್ರೆ ಈ ವಾರ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಸಪ್ತಮಾಧಿಪತಿ ಸಪ್ತಮ ಭಾವದಲ್ಲೇ ಇದ್ದಾನೆ, ಬಿಸ್ನೆಸ್ ಅಲ್ಲಿ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಒಮ್ಮೊಮ್ಮೆ ಅಷ್ಟಮ ಸ್ಥಾನದಲ್ಲಿ ಶುಕ್ರ ಅತಿಯಾಗಿರ್ತಕ್ಕಂಥ ಲಾಭವನ್ನು ಕೊಟ್ಬಿಡುತ್ತೆ. ಹಾಗೆ ಒಂಬತ್ತರ ಭಾವದಲ್ಲಿ ಶುಕ್ರನ ಸಂಚಾರ ಹೋಗ್ತಕ್ಕಂಥದ್ದು, ರಾಶಿ ಅಧಿಪತಿ ಒಂಬತ್ತರ ಭಾವದಲ್ಲಿದ್ದಾನೆ, ಸ್ವಲ್ಪ ಮಟ್ಟಿಗೆ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ತದೆ. ಅಲ್ಲಿ ನೋಡಿ, ಅಲ್ಲೂ ಕೂಡ ರಾಶಿ ಅಧಿಪತಿ ಒಂದು ರೀತಿಯಾಗಿ ಪರಿವರ್ತನಾ ಯೋಗ ಅಂತ ಕೂಡ ನೋಡಿದ್ವಿ. ಒಮ್ಮೊಮ್ಮೆ ಲಾಭ ಸಿಗ್ತಕ್ಕಂಥದ್ದಿರುತ್ತೆ, ಹಾಗೆ ನಷ್ಟ ಬರಬೇಕಾಗಿರ್ತಕ್ಕಂಥ ಯಾವುದಾದ್ರೂ ನಿಂತಿರ್ತಕ್ಕಂಥ ಹಣ ಅಥವಾ ಯಾವುದಾದ್ರೂ ಆಗಿದ್ರೆ ಸ್ವಲ್ಪ ಮಟ್ಟಿಗೆ ಇನ್ಸ್ಟಾಲ್ಮೆಂಟ್ ವೈಸಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಬಾರದೇ ಇರತಕ್ಕಂಥ ಹಣ ಈ ರೀತಿ ಬರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಬಂಡವಾಳ ಹಾಕಿರ್ತೀರ, ಬಿಸ್ನೆಸ್ಸಲ್ಲಿ ಇರ್ತೀರಿ, ಆ ನೀವು ಬರ್ತಕ್ಕಂಥ ಹಣದ ಕೊರತೆ ಸ್ವಲ್ಪ ಕಟ್ಕಟ್ಟಾಗಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥ ಕೆಲಸ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಅಥವಾ ಉಗ್ರ ನರಸಿಂಹ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಆ ವೃಶ್ಚಿಕ ರಾಶಿಯ ಈ ವಾರದ ಫಲ ಹೇಗಿರುತ್ತೆ? ರಾಶಿ ಅಧಿಪತಿ ಆರಲ್ಲಿ ಕೆಲಸಗಳು ಸುಗಮವಾಗಿ ನಡೀತಕ್ಕಂಥದ್ದಿರುತ್ತೆ. ಕೋರ್ಟ್ ಕಚೇರಿಯ ವಿಚಾರಗಳು ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ನೋಡಿ, ಅಷ್ಟಮ ಭಾವದಲ್ಲಿ ಶುಕ್ರ ವಿಪರೀತವಾಗಿ ಒಮ್ಮೊಮ್ಮೆ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ ಕೂಡ ನೋಡ್ತೀವಿ. ನಿಮ್ಮ ಜಾತಕದಲ್ಲಿ ಶುಕ್ರ ಒಮ್ ಹನ್ನೊಂದರ ಫಲಗಳಕ್ಕೆ ನಿರ್ಣಯವಾಗಿದ್ದರೆ ಮಾತ್ರ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥದ್ದು ನೋಡ್ತೀವಿ. ಇಲ್ಲಾಂದ್ರೆ ಇದ್ದಕ್ಕಿದ್ದಾಗೆ ಖರ್ಚುಗಳು ಅಥವಾ ಸಮಸ್ಯೆಗಳು ಬರ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಜಾಗರೂಕತೆ ಆಗಿರ್ರಿ. ಗುರುವಿನ ಫಲ ಗಜಕೇಸರಿ ಯೋಗ ಪ್ರಾರಂಭದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ I mean Lakshmi Narayana ಯೋಗ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಬುಧಾದಿತ್ಯ ಯೋಗ ಇವೆಲ್ಲ ಅತ್ಯಂತ ಉತ್ಕೃಷ್ಟವಾಗಿ ಫಲಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದಿರುತ್ತೆ. ಜಸ್ಟ್ ಬದಲಾವಣೆಗೆ ಅತ್ಯಂತ ತುಂಬ ಪ್ರೇರೇಪಿತವಾಗಿರ್ತಕ್ಕಂಥ ವಾರ. ಬಿಸ್ನೆಸ್ಸಲ್ಲಿ ಲಾಭವನ್ನು ನೋಡ್ತೀರಿ. ವಿಶೇಷವಾಗಿ ಮದುವೆ ಮಾತುಕತೆಗಳು ನಡೀತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥದ್ದಿರುತ್ತೆ. ಕಪಟ ಬುದ್ಧಿಯನ್ನು ದೂರ ಇಡಿ. ಆ ಕಪಟ ಬುದ್ಧಿ ದೂರಕ್ಕೋಸ್ಕರ ದುರ್ಗಾ ಅಷ್ಟೋತ್ತರಗಳನ್ನ ಚಾಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ನಿಮ್ಮ ಜೀವನದಲ್ಲಿ ಮಿರಾಕಲ್ ತರ ವರ್ಕ್ ಆಗ್ತದೆ. ಹಾಗೆ ಧನುರಾಶಿಯ ಈ ವಾರದ ಫಲವನ್ನ ನಾವು ವೀಕ್ಷಣೆಯನ್ನ ಮಾಡೋಣ. ಧನುರಾಶಿಗೆ ವಿಶೇಷವಾಗಿ ಏನಾದರೂ ಫಲಾನುಗಳು ಸಿಗ್ತಕ್ಕಂಥದ್ದಿರುತ್ತಾ? ಆರರ ಸ್ಥಾನದಲ್ಲಿ ಗುರು ಬಲ ಇಲ್ಲ ಅಷ್ಟೇ, ಆದರೂ ಸಹಿತವಾಗಿ ರಾಶಿ ಅಧಿಪತಿ ಆರರಲ್ಲಿ ಒಂದು ರೀತಿಯಾಗಿ ನಿಮ್ಮ ಕೆಲಸಕ್ಕೆ ಪ್ರೇರೇಪಣೆಯನ್ನು ಕೊಡುತ್ತಾ. ಸಪ್ತಮಾಧಿಪತಿ ಜೊತೆಲಿದ್ದಾನೆ, ಜೊತೆಗೆ ಸೂರ್ಯ ಒಂಬತ್ತರ ಅಧಿಪತಿ ಸೂರ್ಯ ಆರರ ಒಂಬತ್ತು ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಬದಲಾವಣೆ ಆಗ್ಬೇಕು ಅಂತಕ್ಕಂಥ ಮನಸ್ಥಿತಿ ಬರುತ್ತೆ. ನಿಮ್ಮಲ್ಲಿ ನೀವು ದುಡಿಬೇಕು ಅಂತಕ್ಕಂಥ ಅರ್ಜ್ ಅಂದ್ರೆ ಆ ಒಂದು ವ್ಯಕ್ತಿತ್ವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ನಾನು ಸಂಪಾದನೆ ಮಾಡಲೇಬೇಕು ಅಂತಕ್ಕಂಥ ವ್ಯಕ್ತಿತ್ವ ಧನುರಾಶಿಯಲ್ಲಿ ಬಂದಿದೆ ಆಲ್ರೆಡಿ.
ಪಂಚಮಾಧಿಪತಿ ಪಂಚಮ ಸ್ಥಾನದಲ್ಲೇ ಇದ್ದಾನೆ. ನಿಮ್ಮ ಬುದ್ಧಿಯಲ್ಲಿ ಬದಲಾವಣೆ ಕಾಲ ಫಾಸ್ಟ್ ಗ್ರೋಯಿಂಗ್ ಆಗ್ತದೆ. ಏನಾದರೂ ನೀವು ಸ್ವಲ್ಪ ಸೋಂಬೇರಿತನವಾಗಿದ್ರಿ ಅಂತಂದ್ರೆ ಈ ಮುಂದೆ ಬರ್ತಕ್ಕಂಥ ಕಾಲಗಳು ಆಕ್ಟಿವ್ನೆಸ್ ತುಂಬ ಆಗ್ಬಿಡುತ್ತೆ. ಏನಾದರೂ ವಿಶೇಷವಾಗಿ ನೀವು ಆಕ್ಟಿವ್ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಜೊತೆಗೆ ಹೊಸದಾಗಿ ಕಲೀಲೇಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಆದರೆ ಒಂದು ವಿಚಾರ, ಇಲ್ಲಿ ರಾಹು ಚತುರ್ಥ ಭಾವದಲ್ಲಿರೋದ್ರಿಂದ ಮ್ಯಾಕ್ಸಿಮಮ್ ಮರ್ತೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಅದಕ್ಕೋಸ್ಕರ ನೀವು ಬುದ್ಧಿ ಕೂಡ ಡಿಸ್ಟ್ರಾಕ್ಷನ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಇದಕ್ಕೋಸ್ಕರ ನೀವು ಮಾಡ್ತಕ್ಕಂಥ ಕರಿ ಉದ್ದಿನ ಕಾಳನ್ನು ಆಗಿಂದಾಗೆ ದುರ್ಗಾ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಮನೆಯಲ್ಲಿ ಸುಖವಾಗಿರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ಭೂಮಿಯ ವಿಚಾರ ನಾನು ಮತ್ತೆ ಹೇಳ್ತಾ ಇದ್ದೇನೆ, ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಜಾಗರೂಕತೆ ಇರಬೇಕಾಗ್ತದೆ. ಧನುರಾಶಿಯವರು ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಬಿ ಕೇರ್ಫುಲ್. ಅದಕ್ಕೋಸ್ಕರ ದುರ್ಗಾ ತತ್ವವನ್ನು, ದುರ್ಗಾ ಮಂತ್ರ, ದುರ್ಗಾ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಹಾಗೆ ಮಕರ ರಾಶಿಯ ಈ ವಾರದ ಫಲಾನುಫಲ ನೋಡ್ಕೊಂಬರೋಣ. ಮಕರ ರಾಶಿ ಅಧಿಪತಿ ಚತುರ್ಥ ಅಂದ್ರೆ ಮಕರ ರಾಶಿ ಅಧಿಪತಿ ಆಗಿರ್ತಕ್ಕಂಥ ಶನಿ ಎರಡರ ಭಾವದಲ್ಲಿದ್ದಾನೆ. ನೋಡಿ, ಮಕರ ರಾಶಿಯಲ್ಲೇ ಕುಜ ಉಚ್ಚ ಸ್ಥಾನದಲ್ಲಿ, ಅಂದ್ರೆ ಹನ್ನೊಂದರ ಅಧಿಪತಿ ನಾಲ್ಕರಲ್ಲಿ, ನಾಲ್ಕರ ಅಧಿಪತಿ ನಾಲ್ಕರಲ್ಲೇ ಇದ್ದಾನೆ. ಸೈಟ್ ಖರೀದಿ ಯೋಗ ಬರ್ತಕ್ಕಂಥದ್ದಿರುತ್ತೆ. ಪುನರ್ವಸು ನಕ್ಷತ್ರ ಪಂಚಮ ಸ್ಥಾನ, ಬಂಡವಾಳವನ್ನು ಹಾಕ್ತೀರಿ. ಹಾಗೆ ಪುಷ್ಯ ನಕ್ಷತ್ರ ಎರಡು ಧನಸ್ಥಾನ, ಹಣವನ್ನ ಕೂಡಿರ್ತಕ್ಕಂಥದ್ದು ನೋಡ್ತೀವಿ. ಆಶ್ಲೇಷ ನಕ್ಷತ್ರ ಸಹಿತವಾಗಿ ಕೂತಿರ್ತಕ್ಕಂಥದ್ದು ಪಂಚಮ ಭಾವದಲ್ಲಿದ್ದೆ. ನಿಮ್ಮ ಬುದ್ಧಿಯ ಶಕ್ತಿಯಿಂದ ಹೊಸದಾಗಿ ಮನೆ ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಅಥವಾ ಬಂಡವಾಳವನ್ನು ಹಾಕ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬಂದ್ಬಿಡುತ್ತೆ. It's a very simple method. ಜೊತೆಗೆ ಇಲ್ಲಿ ಚಂದ್ರ ಕೂಡ ಸಹಿತವಾಗಿ ಆರು ಏಳು ಎಂಟು ಒಂಬತ್ತರ ಸ್ಥಾನದ ಫಲಗಳನ್ನು ನಿರ್ಣಯ ಮಾಡುತ್ತೆ. ಸೈಟ್ ಖರೀದಿ ಯೋಗಕ್ಕೆ ಈ ಮಕರ ರಾಶಿಯವ್ರಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಜೊತೆಗೆ ಬಿಸ್ನೆಸ್ಸು ಸಹ ಅಭಿವೃದ್ಧಿ ಇರ್ತಕ್ಕಂಥದ್ದು ಇರುತ್ತೆ. ಹೊಸ ಹೊಸ ಬಂಡವಾಳವನ್ನು ಹಾಕ್ತಕ್ಕಂಥ ವಾರ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ಬುದ್ಧಿ ಶಕ್ತಿಯ ಜ್ಞಾನದ ಸಮೇತವಾಗಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇದು ಮ್ಯಾಕ್ಸಿಮಮ್ ಒಳ್ಳೇದಿದೆ. ಮಕರ ರಾಶಿಯವ್ರಿಗೂ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಕಪಟ ಅಂದರೆ ಜಾಸ್ತಿ ಓವರ್ ಥಿಂಕಿಂಗ್ ಸ್ವಲ್ಪ ಕಡಿಮೆ ಮಾಡಿ, ಯೂಶಲಿ ಗುಡ್ ಆಗ್ತದೆ. ಹಾಗೆ ಕುಂಭರಾಶಿಯ ಈ ವಾರದ ಫಲವನ್ನು ನೋಡ್ಕೊಂಬರೋಣ. ರಾಶಿ ಅಧಿಪತಿ ಯಥಾತಥವಾಗಿ ರಾಶಿಯಲ್ಲೇ ಇದ್ದಾನೆ. ಉಪಜಯ ಸ್ಥಾನದಲ್ಲಿ ಕುಜನಿದ್ದಾನೆ. ತೃತೀಯಾಧಿಪತಿ ಪ್ರಯತ್ನ, ಹೊಸ ಪ್ರಯತ್ನವನ್ನ ಸ್ಟಾರ್ಟ್ ಮಾಡಿದ್ದೀರಿ, ಖಂಡಿತವಾಗಿ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಎರಡರ ಭಾವದಲ್ಲಿ ರಾಹು ಇದ್ದಾನೆ. ಒಮ್ಮೆ ನಿಮ್ಮ ಹಣಕಾಸಿನ ವಿಚಾರವಾಗಿ ಸ್ವಲ್ಪ ಆಲೋಚನೆಗಳು ಮಾಡಬೇಕಾಗುತ್ತೆ. ನೋಡಿ, ಒಂದು ವಿಚಾರ, ನಾನು ಕುಂಭರಾಶಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಹಣವನ್ನು ಇನ್ವೆಸ್ಟ್ ಮಾಡೋದು ಸ್ವಲ್ಪ ಮಟ್ಟಿಗೆ ನಿಷಿದ್ಧ. ರಾಹುವಿಂದ ಸಪ್ತಮ ಸ್ಥಾನದಲ್ಲಿ ಯಾರಿದ್ದಾರೆ? ಕೇತುವಿದ್ದಾನೆ. ಇಲ್ಲಿ ಇದ್ದಕ್ಕಿದ್ದಾಗ ಹಣ ವ್ಯಯವನ್ನ ನೀವೇನಾದರೂ ಮಾಡಿದ್ರೆ, ನಂಬಿ ಯಾರಿಗಾದ್ರೂ ನೀವು ಹಣವನ್ನ ಕೊಟ್ಟಿದ್ದೆ ಆದಲ್ಲಿ ಅಷ್ಟಮ ಸ್ಥಾನದಲ್ಲಿ ಕೇತು ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡುತ್ತೆ, ಸಮಸ್ಯೆಯನ್ನ ತಂದುಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆ ತೃತೀಯ ಭಾವದಲ್ಲಿ ಕುಜ, ರ್ಯಾಪಿಡ್ ಆಗಿ ಏನಾದರೂ ಕೆಲಸ ಮಾಡೋದು ಸ್ವಲ್ಪ ಯೋಚನೆ ಮಾಡಿ ಮಾಡಿ.
ಇಲ್ಲಾಂದರೆ ಸುಮ್ಮನೆ ವೃಥಾ ಪ್ರಯತ್ನ ನಷ್ಟಕ್ಕೆ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೋಸ ಹೋಗ್ತಕ್ಕಂಥ ಹಣದ ವಿಚಾರವಾಗಿ ಮೋಸ ಹೋಗ್ತೀರಿ. ಜೊತೆಗೆ ಚತುರ್ಥ ಭಾವದಲ್ಲಿ ಗುರು, ಒಂದು ರೀತಿಯಾಗಿ ಗಜಕೇಸರಿ ಯೋಗದ ಕಾಲ. ಇಲ್ಲಿ ಚತುರ್ಥ ಭಾವದಲ್ಲಿ ಶುಕ್ರ, ಚತುರ್ಥ ಭಾವದಲ್ಲಿ ಸೂರ್ಯ, ಚತುರ್ಥ ಭಾವದಲ್ಲಿ ಬುಧ, ಇವರೆಲ್ಲರ ಶಕ್ತಿ ಜಾಸ್ತಿ ಇದೆ ನಿಮಗೆ. ಹಾಗಾಗಿ ಹೊಸ ಕೆಲಸಕ್ಕೆ ನಾಂದಿ ಆಡ್ತಕ್ಕಂಥ ವಾರ ಸಹಿತವಾಗಿ ನಿಮ್ಮ ಆಸೆ ಫುಲ್ಫಿಲ್ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಪ್ರಯತ್ನವನ್ನು ಪಡ್ತಕ್ಕಂಥದ್ದು ಅಷ್ಟೇ ನಿಮ್ಮ ಕರ್ತವ್ಯ. ಯಥೇಚ್ಛವಾಗಿ ಶಿವನ ಮಂತ್ರಗಳನ್ನು ಚಾಟ್ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಕೊನೆಯದಾಗಿ ಈ ವಾರದ ಮೀನರಾಶಿಯ ಹೇಗಿರುತ್ತೆ ಭವಿಷ್ಯ ನೋಡ್ಕೊಂಬರ್ತಕ್ಕಂಥ ಕೆಲಸ ಮಾಡೋಣ. ನೋಡಿ, ರಾಶಿ ಅಧಿಪತಿಯಾಗಿರ್ತಕ್ಕಂಥದ್ದು ಮೌಢ್ಯತ್ಯಾಗವನ್ನು ಮಾಡಿ ಕೆಲಸಕ್ಕೆ ಪ್ರೇರೇಪಿತವಾಗಿ ಕೂತಿದೆ. ಹಾಗೆ ಧನಾಧಿಪತಿ ಧನಸ್ಥಾನದಲ್ಲೇ ಇದ್ದಾನೆ, ಹನ್ನೆರಡರ ಅಧಿಪತಿ ಹನ್ನೆರಡರ ಭಾವದಲ್ಲೇ ಇದ್ದಾನೆ. ವಿಶೇಷವಾಗಿ ಸಪ್ತಮದಲ್ಲಿ ಕೇತು, ಹಾಗೆ ಶುಕ್ರ ಚತುರ್ಥ ಭಾವಕ್ಕೆ ಹೋಗ್ತಾ ಇದ್ದಾನೆ. ನಿಮ್ಮ ಪ್ರಯತ್ನವನ್ನ, ಎಫರ್ಟನ್ನ ಹಾಕಿದ್ದೇ ಆದಲ್ಲಿ ನಿಮ್ಮ ಆಸೆ ಆಕಾಂಕ್ಷೆಗಳು ಸುಖ ಸ್ಥಾನಕ್ಕೆ ಶುಕ್ರ ಬರ್ತಾ ಇದ್ದಾನೆ. ಸುಖವನ್ನ ಪಡ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಧನಾಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ಶನಿಯ ಶಾಂತಿಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಶನಿಯ ಶಾಂತಿ ಅಂದ್ರೆ ಅಂದರಿಗೆ ನಿಮ್ಮ ಕೈಲಾದಂಥ ಸಹಾಯ ಮಾಡ್ಬೋದು, ಅಥವಾ ಶಿವನ ಪ್ರಾರ್ಥನೆಯನ್ನು ಮಾಡ್ಕೋಬೋದು. ಶನಿ ದೇವ್ರಿಗೆ ಎಳ್ಳೆಣ್ಣೆ ಅಭಿಷೇಕವನ್ನ ಮಾಡ್ತಕ್ಕಂಥದ್ರಿಂದ ವಿಶೇಷವಾಗಿರ್ತಕ್ಕಂಥ ಫಲ ಸಿಗುತ್ತೆ. ಏನಾದರೂ ಫಾರಿನ್ ಪ್ಲಾನ್ ಮಾಡಿದ್ರ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇರ್ತಕ್ಕಂಥದ್ದು, ಪ್ರಯಾಣ ಬದಲಾವಣೆ ಚೇಂಜಸ್ ಜಾಸ್ತಿ ಇಟ್ಕೊಳ್ತಕ್ಕಂಥದ್ದು ನಾವು ನೋಡ್ಬೋದು. ಆದರೆ ನೆರೆವರೆ ಅಥವಾ ಸಂಗಾತಿಯೊಟ್ಟಿಗೆ ಮನಸ್ತಾಪಗಳು ಬರದೇ ಆಗಿರಂಗೆ ನೋಡ್ಕೊಳ್ಳಿ. ಮಿಕ್ಕ ವಿಚಾರಗಳು ಮ್ಯಾಕ್ಸಿಮಮ್ ಅಭಿವೃದ್ಧಿ ಕೊಡ್ತಕ್ಕಂಥದ್ದೇ ಜಾಸ್ತಿ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.